ದುರ್ಗಾ, ದುರ್ಗಾ,
ಹೇಳಿ, ಮೊದಲು ದೇವರ ಪ್ರಸಾದ ತೆಗೆದುಕೊಳ್ಳಿ.
ದುರ್ಗಾ, ಭೂಮಿಯಲ್ಲಿ ಬೆವರು ಸುರಿಸಿ ಶ್ರಮ ವಹಿಸಿದರೆ ಬದುಕು ಬಂಗಾರ ಆಗುವುದೆಂಬ ವೇದ ಸತ್ಯವಾಯಿತು. ನಮ್ಮ ತೋಟದಲ್ಲಿ ತೋಡಿರುವ ಬಾವಿಯಲ್ಲಿ ಇಂದು ಗಂಗೆ ಹರಿದು ಬಂದಳು. ಹಿಂದಿನಿಂದ ಭೂದೇವಿ ಹಚ್ಚಿ ಹಸಿರಾಗಿ ಕೆಚ್ಚದೆಯಿಂದ ದುಡಿಯುವ ನಮ್ಮಂತಹ ರೈತರ ಬಾಳಿಗೆ ಸದಾ ಬೆಳಕು ನೀಡುವ ಭಾಗ್ಯದ ಲಕ್ಷ್ಮಿಯಾಗಿ ಬಂದಳು.
ಈ ನಿಮ್ಮ ಸಿರಿ ಗುಣಕ್ಕೆ ಆ ಗಂಗೆ ಮೆಚ್ಚಿಕೊಂಡು ನಿಮಗೆ ಒಳ್ಳೆ ಫಲವನ್ನೇ ಕೊಟ್ಟಿದ್ದಾಳೆ. ಮೂರು ತಿಂಗಳ ಬಿಡದೆ ನೀವು ಬಾವಿಯನ್ನು ತೋಡಿದಿರಲ್ಲ, ನಿಜಕ್ಕೂ ಈ ನಿಮ್ಮ ಧೈರ್ಯಕ್ಕೆ ನಾನು ಮೆಚ್ಚಿಕೊಂಡೆ. ನಿಮಗೆ ಆರತಿ ಮಾಡಿ ಸಿಹಿ ಅಡಿಗೆ ಮಾಡಿಕೊಡ್ತೀನಿ.
ದುರ್ಗಾ, ಮಧುರ ಎಲ್ಲಿ ಕಾಣ್ತಾನ ಇಲ್ಲ?
ಬೆಂಗಳೂರಿನಿಂದ ಬರುವಾಗ ತುಂಬಾ ಸುಸ್ತಾಗಿದೆ ಅಂತ ಮಲಗಿಕೊಂಡಿದ್ದಾಳೆ. ಯಾಕೆ, ಅವಳ ಜೊತೆ ಏನಾದರೂ ಮಾತಾಡಬೇಕಿತ್ತಾ?
ಮುಂದಿನ ತಿಂಗಳು ಮದುವೆ ಇದೆ ಅಂತ ಪತ್ರದಲ್ಲಿ ತಿಳಿಸಿದಳು. ಆ ವಿಷಯದ ಕುರಿತು ಮಾತನಾಡಬೇಕಾಗಿತ್ತು. ಮಧುರ ಮನೆಯಲ್ಲಿದ್ದರೆ ಎಬ್ಬಿಸು, ಅವಳೊಂದಿಗೆ ಮಾತನಾಡೋಣ.
ಆಯ್ತು, ನೀವು ಕುಳಿತುಕೊಳ್ಳಿ, ನಾನು ಒಳಗಡೆ ಹೋಗಿ ಕರೆದುಕೊಂಡು ಬರ್ತೀನಿ. ಅವಳೇ ಬಂದ್ರು. ಪರಮ ಮಧುರ, ನಾವು ನಿನ್ನ ಬಗ್ಗೆನೇ ಮಾತಾಡ್ತಾ ಇದ್ವಿ, ಮದುವೆ ವಿಷಯವನ್ನು ಏನ್ ಮಾಡಿದ್ದೆ ಅಂತ.
ಅಣ್ಣ, ಮುಂದಿನ ತಿಂಗಳ ಇಪ್ಪತ್ತನೇ ತಾರೀಕಿಲ್ಲಿ ನನ್ನ ಮದುವೆ ಫಿಕ್ಸ್ ಆಗಿದೆ. ಅಲ್ಲೇ ಕೋರ್ಟ್ನಲ್ಲಿ ಮದುವೆ ಆಗಬೇಕನ್ನುವುದೇ ನನ್ನ ಆಸೆ ಅಣ್ಣ.
ತಂಗಿ, ನಿನ್ನ ಮೆಚ್ಚಿದ ವರ ಪುರುಷ ಯಾರಂತ ನನಗೆ ಇನ್ನೂ ಗೊತ್ತಾಗಲಿಲ್ಲ. ನಿನ್ನ ಕೈ ಹಿಡಿಯುವ ಭಾಗ್ಯವಂತ ಯಾರಮ್ಮ ಮಧುರ?
ಅಣ್ಣ, ನಾನು ಮೆಚ್ಚಿದ ವರವನ್ನು ಬೆಂಗಳೂರಿನಲ್ಲೇ ಇದ್ದಾನೆ. ಅದಕ್ಕಾಗಿ ನನ್ನ ಮದುವೆಗೆ ಅದ್ದೂರಿಯಿಂದ ಬಂದು ನೀವೆಲ್ಲರೂ ಸೇರಿ ನನ್ನ ಹರಸಿ ಮದುವೆ ಮಾಡಿದರೆ ಎಲ್ಲ ರೀತಿಯಿಂದ ಸರಳವಾಗಿ ನಡೆಯಬಹುದು. ನನ್ನ ಮೆಚ್ಚಿಕೊಂಡು ವರವನ್ನು ಕೂಡ ಇದಕ್ಕೆ ಒಪ್ಪಿಕೊಂಡಿದ್ದಾನೆ.
ನಾನು ನಿನ್ನ ಅತ್ತಿಗೆ ತಪ್ಪದೆ ನಿನ್ನ ಮದುವೆಗೆ ಬರ್ತೀವಮ್ಮ. ಆದ್ರ ವರ ನಾನು ಒಂದು ಸ್ವಲ್ಪ ನೋಡಿದ್ರೆ ಚೆನ್ನಾಗಿರುತ್ತೆ ಅಂತ ನನ್ನ ಅಭಿಪ್ರಾಯ.
ಅಣ್ಣ, ನಿನ್ನ ತಂಗಿಯ ಮೇಲೆ ನಂಬಿಕೆ ಇದ್ರೆ ಅಷ್ಟೇ ಸಾಕಣ್ಣ. ನೋಡು, ಮದುವೆ ಮುಂಚಿತವಾಗಿ ನಾಲ್ಕು ದಿವಸ ಬೆಂಗಳೂರಿಗೆ ಬಂದ್ಬಿಡಿ. ನಾನು ಮೆಚ್ಚಿದ ವರವನ್ನು ಯಾರಂತ ನಿಮಗೆ ತೋರಿಸಿಕೊಡುತ್ತೇನೆ.
ಆಯ್ತಮ್ಮ, ಒಟ್ಟಿನಲ್ಲಿ ನೀನು ಹೇಳಿದಂತೆ ಆ ವರ ಒಳ್ಳೆಯವನಾದ್ರೆ ಅಷ್ಟೇ ಸಾಕು. ಎಲ್ಲವೂ ಆ ದೇವರ ದಯೆಯಿಂದ ಒಳ್ಳೇದಾದ್ರೆ ಅಷ್ಟೇ ಸಾಕಮ್ಮ.
ದುರ್ಗಾ, ಇನ್ನು ಸ್ವಲ್ಪ ದಿನದಲ್ಲಿ ನಮ್ಮ ಮಧುರಾಳ ಗಂಡ ನಮ್ಮ ಮನೆಗೆ ಬಂದೇ ಬರ್ತಾನೆ. ಆವಾಗ ನಾವಿಬ್ಬರು ಅವನ ಕಣ್ತುಂಬ ಕಂಡು ಆನಂದ ಹೊಂದೋಣ. ಮಧುರ ಮುತ್ತೈದೆಯಾಗಿ ಮನೆಗೆ ಬಂದಾಗ ಅವಳ ಪಾದ ತೊಳೆದು ಪೂಜೆ ಸಲ್ಲಿಸಿ ತೂಗು ಮಂಚದ ಮೇಲೆ ಗಂಡ ಹೆಂಡತಿಯನ್ನು ಕೂಡಿ ತೂಗಬೇಕಂತ ನನ್ನ ಆಸೆಯಾಗಿದೆ.
ಯಾಕಣ್ಣ, ನಿನ್ನ ತಂಗಿಯ ಮೇಲೆ ಅಷ್ಟೊಂದು ನಂಬಿಕೆ ಇಲ್ಲವೇನು?
ಮಧುರ, ನೀನು ಮತ್ತೆ ನಾಳೆ ಬೆಂಗಳೂರಿಗೆ ಹೋಗೋಳು, ಮನೆಯಲ್ಲಿ ಸ್ವಲ್ಪ ರೆಸ್ಟ್ ತೆಗೆದುಕೋ. ನಾನು ತೋಟದ ಕಡೆ ಹೋಗಿ ಬರ್ತೇನೆ.
ಆಯ್ತಣ್ಣ, ಆದಷ್ಟು ಬೇಗ ಅತ್ತಿಗೆ ಅಣ್ಣ ನೀವು ಬೇಗ ಬಂದ್ಬಿಡಿ. ಮತ್ತೆ ಇಲ್ಲೇ ಹೊಲದಲ್ಲಿ.
ಇಲ್ಲಮ್ಮ, ಇಲ್ಲ ಇಲ್ಲ.
ಅರೇ ಬರೇ ಹೊಲದಾಗ ಕೆಲಸ ಮಾಡೋದು, ನನ್ನ ಬಗ್ಗೆ ಸ್ವಲ್ಪ ಕಾಳಜಿ ಮಾಡೋದು.
ದುರ್ಗಾ, ಯಾಕೆ ದುರ್ಗಾ ಅಂತ ಭಯವೇನು?
ಹಾಗೇನಿಲ್ಲ ರೀ, ಯಾಕೋ ಇವತ್ತು ನಿಮ್ಮನ್ನು ಬಿಟ್ಟು ಇರುವುದು ಬೇಡ ಅಂತ ನನ್ನ ಮನಸ್ಸು ಸೆಳೆಯುತ್ತಿದೆ. ಅದಕ್ಕೆ ನೀವಿವತ್ತು ಮನೆಯಲ್ಲೇ ಇರಬೇಕು.
ಯಾ ಯಾಕೆ ದುರ್ಗಾ ಅಂತ ಭಯವೇನು? ರಾತ್ರಿ ಏನಾದರೂ ಕನಸು ಕಂಡಿರುವೆಯಾ?
ಹಾಗೇನಿಲ್ಲ ರೀ, ಯಾಕೋ ಇವತ್ತು ನಿಮ್ಮನ್ನು ಬಿಟ್ಟಿರೋದಕ್ಕೆ ಆಗ್ತಾನೇ ಇಲ್ಲ. ಅದಕ್ಕೆ ನನ್ನನ್ನು ಬಿಟ್ಟು ನೀವೆಲ್ಲಿಗೆ ಹೋಗಬಾರ್ದು.
ಯಾಕೆ ನಿನ್ನ ಮುಂದೆ ಕುಂತ ಕಥೆ ಹೇಳಬೇಕೇನು?
ಕತೆ ಬೇಡ, ಕವನ ಹೇಳಿ.
ಕವನು ಹೇಳಲು ನಾನೇನು ಕವಿ? ನಾನೊಬ್ಬ ಬಡ ರೈತ.
ಅದೇನು ಬೇಡ, ನನ್ನ ಪಾಲಿಗೆ ಕಲ್ಪವೃಕ್ಷ ನೀವು. ನೀವು ನನಗೋಸ್ಕರ ಒಂದು ಹಾಡು ಹೇಳಿದ್ರೆ ಅಷ್ಟೇ ಸಾಕು.
ಆಯ್ತು, ನಿನ್ನಿಷ್ಟನೇ ನನ್ನಿಷ್ಟ.
ಮೀಟಿದ ನೆನಪೆಲ್ಲವೂ ಎದೆ ತುಂಬಿ ಹಾಡಾಗಿದೆ.
ಇಲ್ಲಿ ತಕೋ
ಈ ಪ್ರೀತಿಯ ನೆನಪೆಲ್ಲವೂ ಎದೆ ತುಂಬಿ ಹಾಡಾಗಿದೆ. ಈ ಬಂಧನ ಬಹು ಜನ್ಮದ ಕಥೆಯನ್ನು ಮನ ಹೇಳಿದೆ.
ಹೌದು.
ಒಂದು ಅಂತ ಸೌಂದರ್ಯ ಸುರ ಸುಂದರಿ ಸುರಲೋಕದ ಸುಖ ನಮಗಾಗಿದೆ.
ಕಾರ್ಬಾರಿಗಳೇ, ಸಾಹೇಬರು ಬಂದಿದ್ದಾರೆ, ಅವ್ರಿಗೆ ಏನಾರು ಎಲ್ಲ ವ್ಯವಸ್ಥೆ ಮಾಡಿದ್ದೀರಿ ಇಲ್ಲ?
ಆಲ್ರೆಡಿ ಎಲ್ಲ ಗುಂಡು ತುಂಡು ಎಲ್ಲ ವ್ಯವಸ್ಥೆ ಮಾಡಿರ್ರಿ ಇದು ದನ್ಯಾರ.
ಬೇಗನೆ ವ್ಯವಸ್ಥೆ ಮಾಡಿ, ಮುಂದೆ ನಮ್ಮ ಎಲೆಕ್ಷನ್ ಕಾರ್ಯಕ್ರಮ ಇದೆ ಅದಕ್ಕೆ.
ಆಯ್ತು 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 ದನ್ಯಾರ.
ಕಾರ್ಬಾರಿ, ಆ ನನ್ನ ಮಗ ವೀರಭದ್ರ ಎಲ್ಲಿದ್ದಾನೋ ಅವನ ಹತ್ತಿ ಎಳಕೊಂಡು ಬರ ಕೇಳು.
ಹೇಳ್ರಿ ದನಿ.
ಆ ವೀರಭದ್ರನ ತಗೊಂಡು ಬರ್ಯೋ, ಅವನಿಗೆ ಒಂದು ಗತಿ ಕಾಣಿಸೇ ಬಿಡಬೇಕು.
ಏ ರಂಗ್ಯಾ ಸಿದ್ಧ ಹರಿಮ್ಯಾ, ನಿಮ್ಮ ಅವ್ರು ಎಲ್ಲಿ ಹೋಗಿರೋ? ಆ ವೀರಭದ್ರ ಅಂತ ತೋದ್ ಬರ್ರಿ ಮೊದಲ.
ವೀರಭದ್ರ ತೋರ್ಸ, ನಿನ್ನ ಶೌರ್ಯ ಪರಾಕ್ರಮ ತೋರಿಸು. ನಮ್ಮಂತ ಹಣವಂತರನ್ನ ಅಧಿಕಾರಿಗಳನ್ನ ಎದುರು ಹಾಕಿಕೊಂಡರೆ ಈ ಕಲಿಯುಗದ ಜನರಿಗೆ ಗೊತ್ತಾಗಬೇಕು ನಿನ್ನ ಗತಿಯನ್ನು ನೋಡಿ.
ಥೂ, ನಿಜವಾದ ಗಂಡಸಾಗಿದ್ರ ನನ್ನ ಕೈ ಕಾಲುಗಳನ್ನು ಬಿಚ್ಚಿ ನೋಡು. ನಿನ್ನ ಗಂಟಲ ಹರಿದ ರಕ್ತ ಕುಡಿಯದಿದ್ರ ನಮ್ಮಪ್ಪನ ಮಗನ ನಾನಲ್ಲ.
ಇನ್ನೂ ಇವನ ಕಾರ್ಬಾರಿ ಸೊಕ್ಕು ಅಡಗಿಲ್ಲ.
ಈಕಿ ಸೊಕ್ಕಿನ ಮುರಿದಿಲ್ರಿ ಈಕಿದ.
ಇವನ ಸೊಕ್ಕ ಕೊಬ್ಬ ಇಳಿಸಬೇಕಾದ್ರ ಇನ್ಸ್ಪೆಕ್ಟರ್ ನಡೆಯಲಿ ನಿಮ್ಮ ಅಭಿಷೇಕ.
ಈಕಿದ
ವೀರಭದ್ರನ ನ್ಯಾಯ ನೀತಿ ಧರ್ಮ ಸತ್ಯಕ್ಕೆ.
ಸದ್ಯಾರ ಈಕಿ ಒಳಗ ಕಾರದ ಬಡಗಿ ಏರ್ಸಿ ನೋಡ್ರಿ.
ಏನ್ಲೇ ಬದ್ಮಾಸ್ ನನ್ನ ಮಗನ, ಸುತ್ತ ನಲವತ್ತು ಹಳ್ಳಿಯಾಗ ದನಿಗಳಿವರು, ಇವರನ್ನೆದುರು ಹಾಕಿಕೊಳ್ಳುವ ಧೈರ್ಯ ನಿನಗಿದೆಯೇ?
ಇನ್ಸ್ಪೆಕ್ಟರ್,
ಪೊಲೀಸ್ ಅಧಿಕಾರಿಗಳೆಂದರೆ ಎಂಜಲು ತಿನ್ನುವ ನಾಯಿ ಅಂತ ಹೇಳ್ತೀಯ.
ಅದು ಅಲ್ಲದೆ ಮತ್ತೆ ಮಾಡಿರುವ ಕೊಲೆಗಳಿಗೆಲ್ಲ ಕಾಳಿಂಗರಾವನೇ ಕಾರಣನೆಂದು ಕಂಪ್ಲೇಂಟ್ ಕೊಡಲು ಬರ್ತೀಯ.
ಇನ್ಸ್ಪೆಕ್ಟರ್
ಅವರನ್ನೆದುರು ಹಾಕಿಕೊಂಡು ಬರುತ್ತುವ ಶಕ್ತಿ ನಿನಗೆ ಇದೆ ಏನಲೇ ಮಗನ? ಮೊದಲು ಹೇಳ.
ಇನ್ಸ್ಪೆಕ್ಟರ್, ಸತ್ಯಕ್ಕೆ ಎಂದಿದ್ದರು ಜಯ ಕಟ್ಟಿಟ್ಟ ಬುತ್ತಿ ಎಂದು ತಿಳಿದುಕೋ. ನಿನ್ನಂತ ಎಂಜಲಾ ತಿನ್ನು ನಾಯಿಗೆ ನೀ ಏನ್ ಅರ್ಥ ಆಗ್ತೈತ್ಲೇ ಮಗನ?
ಅಲ್ಲ ಹಲ್ಕಾಡ್ಸೋಯ ಮಗನ, ನನಗ ಎಂದಲ ತಿನ್ನು ನಾಯಿ ಅಂತ ಹೇಳ್ತೀಯ ನೀನು? ನಿನ್ನ ನ್ಯಾಯ ನೀತಿ ಧರ್ಮಕ್ಕೆ ತಕ್ಕ ಪಾಠ ನಾನು ಕಲಿಸುತ್ತೇನೆ. ನಡೆಯಲಿ ಅಭಿಷೇಕ.
ಕಾರ್ಬಾರಿ,
ವಾರೇ
ಕಾಯ್ದ ಕಬ್ಬಿನ ತಗೊಂಡು ಬಾ.
ಹಾಕೇಳ್ರಿ, ಹಿಂದ ಕುಲಿ ಮ್ಯಾಗ ಹಾಕೇಳ್ರಿ. ಆ ಮಗನ ಕೊಳ್ಳಾಗ ಏರ್ಸ್ಬಿಡೋಣ.
ವೀರಭದ್ರ, ಹಣವಂತರನ್ನ ಎದುರು ಹಾಕಿಕೊಂಡರೆ ಈ ಸಮಾಜದಲ್ಲಿ ಯಾವ ಗತಿ ಬರುತ್ತದೆ ಎಂಬುದನ್ನು ತೋರಿಸಿಕೊಡುವ ಕಾಲ ಬಂದಿದೆ. ಇದು ಇದು ನಿನ್ನ ನ್ಯಾಯಕ್ಕಾಗಿ,
ಏ
ಇದು ನಿನ್ನ ನೀತಿಗಾಗಿ, ಇದು ನಿನ್ನ ಧರ್ಮಕ್ಕಾಗಿ.
ಕೆಲ್ಸ
ಎಲ್ಲ ಸೊಕ್ಕಿನ ಮಗನೇ, ನಡು ಬೀದಿಯಲ್ಲಿ ನಿನ್ನ ಹೆಂಡತಿ ಕೈಯಿಂದ ಚಪ್ಪಲಿಯ ಕಪಾಳ ಮೋಕ್ಷ ಮಾಡಿದ್ದು ನನ್ನ ಎದೆಯಲ್ಲಿ ಉರಿಯುವ ಜಾಲೆ ಹೊಚ್ಚಿ ಹರಿಯುತ್ತಿದೆ ಮಗನ, ನಿನ್ನಿಂದ ಸುಟ್ಟ ಹಾಕಿ.
ಚಪ್ರೇ ಚಪ್ರ.
ಲೇ ಕಾಳಿಂಗ, ನಿಜವಾಗಿ ನಿಜವಾಗಿ ನಿನ್ನ ತಾಯಿ ಹಾಲು ಕುಡಿಸಿದ್ದೆ ಅಂದ್ರ ನನ್ನ ಕೈ ಕಾಲು ಬಿಚ್ಚಿ ನೋಡು. ನಿನ್ನ ಗಂಟ್ಲಾರು ರಕ್ತ ಕುಡ್ಲಿಲ್ಲ ಅಂದ್ರ ನಮ್ಮಪ್ಪನ ಮಗನ ನಾನಲ್ಲ. ಲೇ ಸೂಳೆ ಮಕ್ಕಳು,
ಕಾರ್ಬಾರಿ ಕಾರ್ಬಾರಿ, ಅಂದು ಬಾಳೆ ತೋಟದಲ್ಲಿ ನಿನ್ನನ್ನು ಬೆತ್ತಲೆ ಮಾಡಿದ ಸೇಡನ್ನ ನೀನು ತೀರಿಸಿಕೋರೋ.
ಹಾ ಹೇಳಿದ್ರಿ ಯಾರ? ಆ ಅವಳ ನನ್ನ ಬಾಳಿ ಪಡೆದಾಗ ಬಗ್ಗಿಸಿ ಬಗ್ಗಿಸಿ ಮ್ಯಾಲಕ್ಕೆ.
ಕಾರ್ಬಾರಿ ಸೂಳೆ ಮಗನ.
ಬೇಡಿ ಧಣಿ, ದಯವಿಟ್ಟು ನನ್ನ ಗಂಡನ ಬಿಟ್ಟು ಬಿಡಿ. ನಿಮ್ ಕೈ ಮುಗಿದು ನಿಮ್ ಕಾಲಿಗೆ ಬೀಳ್ತೀನಿ, ನನ್ನ ಗಂಡನ ಏನು ಮಾಡಬೇಡಿ.
ಓಹೋ ದುರ್ಗಾದೇವಿ, ನೀ ಬಂದೇ ಬರುತ್ತೆ ಅಂತ ನನಗೆ ಚೆನ್ನಾಗಿ ಗೊತ್ತಿತ್ತು. ನೋಡು ದುರ್ಗಾ, ಅಂದು ನನಗೆ ನಡು ರಸ್ತೆಯ ಮೇಲೆ ಚಪ್ಪಲಿಯ ಕಪಾಳ ಮೋಕ್ಷ. ಹಾ ಅತ್ತ ಆ ಮರೆತಿಲ್ಲ, ಬರಕ್ಕೆ ಸಾಧ್ಯನೂ ಇಲ್ಲ. ಅದಕ್ಕೆ ಬಡ್ಡಿ ಸಮೇತ ನಿನಗೆ ತೀರ್ಸೆ ತೀರಿಸ್ತೇನೆ. ನೋಡು ದುರ್ಗಾ, ನಿನ್ನ ಗಂಡ ಇಲ್ಲಿಂದ ಹೋಗಬೇಕಾದರೆ, ನಿನ್ನ ಕೊರಳಿನ ಮಾಂಗಲ್ಯ ಗಟ್ಟಿಯಾಗಿ ಉಳಿಯಬೇಕಾದರೆ, ನನ್ನ ಕಂಡೀಷನ್ಗೆ ಒಪ್ಪಿದ್ದರೆ ಮಾತ್ರ ನೀವು ಇಲ್ಲಿಂದ ಜೋಪಾನ ಹೋಗಲು ಸಾಧ್ಯ.
ಹೇಳಿ, ನನ್ನ ಗಂಡನ ಬಿಡಬೇಕಾದ್ರೆ ಆ ಕಂಡೀಷನ್ ಏನು ಅಂತ ಹೇಳಿ.
ವೆರಿ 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 ಸಿಂಪಲ್, ಅತಿ ಸಾದ. ಈ ನಿನ್ನ ಯೌವನದಲ್ಲಿ ಒಮ್ಮೆ ಈಜಬೇಕೆಂಬ ಆಸೆ, ಅದಕ್ಕೆ ಒಪ್ಪಿದರೆ ಮಾತ್ರ ನೀವು ಜೀವಂತ ಹೋಗಲು ಸಾಧ್ಯ.
ಏ ಕಾಳಿಂಗ,
ದುರ್ಗಾ, ಪತಿಯ ಪ್ರಾಣ ಉಳಿಸುವುದಕ್ಕಾಗಿ ಪಾಪಿಯ ಪಾದ ಹಿಡಿದು ಕೇಳುವೆಯ ಪಾಪಾತ್ಮಳೆ? ಇಂಥ ಪಾಪಿಯ ಪಾದ ಹಿಡಿದು ಕೇಳುವುದಕ್ಕಿಂತ ನನ್ನ ಕಣ್ಮುಂದೆ ಕಣ್ಮರಿ ಆಗು. ಇಂಥ ಕಟುಕನ ಕಾಲು ಹಿಡಿಯುವುದಕ್ಕಿಂತ ದುರ್ಗಾ ಇವಳ ಎದೆಗೆ ಒದ್ದು ಹೋಗು, ದುರ್ಗಾ ಒದ್ದು ಹೋಗು.
ಲೇ ದುರ್ಗಾ, ಒಂದು ವೇಳೆ ನೀನು ಇಲ್ಲಿಂದ ಜಾಗ ಬಿಟ್ಟರೆ ನಿಮ್ಮಿಬ್ಬರ ಗಂಡ ಹೆಂಡರ ಪ್ರಾಣ ಯಮಲೋಕಕ್ಕೆ ಕಳಿಸುತ್ತೇವೆ. ನಿನಗೆ ರಕ್ಷಕ್ಕೂ ನಾನೇ, ಭಕ್ಷಕ್ಕೂ ನಾನೇ.
ಬಿಡಿ, ದಯವಿಟ್ಟು ನನ್ನ ಗಂಡನ ಬಿಟ್ಟು ಬಿಡಿ. ಅದು ಅಲ್ಲದೆ ಈ ಹೆಣ್ಣಿನ ಮಾನ ಏನು ಅಂತ ತಿಳಿಯದೆ ನನ್ನನ್ನು ಹಾಳು ಮಾಡಲು ಬಂದಿದ್ಯಾ ಆದ್ರೆ ನಾನು ದುರ್ಗಿ ಅವತಾರ ತಾಳಿ ನಿನ್ನನ್ನು ಸಂಹಾರ ಮಾಡಬೇಕಾಗುತ್ತದೆ, ತಿಳಿದುಕೋ.
ದುರ್ಗಿ, ಈ ಸಮಯದಲ್ಲಿ ನಿಮ್ಮನ್ನು ಯಾರು ಕಾಪಾಡುತ್ತಾರೋ ನಾನು ನೋಡುತ್ತೇನೆ. ದ್ವಾಪರ ಯುಗದಲ್ಲಿ ಆ ಕಳ್ಳ ಶ್ರೀಕೃಷ್ಣ ಪರಮಾತ್ಮ ದ್ರೌಪದಿಯ ವಸ್ತ್ರಾಭರಣ ಮಾಡುವಾಗ ಬಂದು ಆ ಕಳ್ಳ ಕೃಷ್ಣ ಕಾಪಾಡಿದಂತೆ ಇಂದು ಈ ಕಲಿಯುಗದ ಕೌರವರ ಕೈಯಲ್ಲಿ ನಿನ್ನ ಮಾನ ಹಂಗ ಭಂಗ ಮಾಡುವಾಗ ಅದ್ಯಾವ ಬಂದ ಮಗ ಕಾಪಾಡ್ತಾನೋ ನಾನು ನೋಡ್ತೀನಿ.
ಆದರೆ ಅಂದಾಗ ಭಗವಂತ ಇದ್ದಾನೆಂದು ನಾನು ನಂಬುತ್ತೇನೆ. ಕಾಪಾಡಿರಿ
ಮಿಸ್ಟರ್ ಕಾಳಂಗರಾವ್, ನಾನು ಇದುವರೆಗೂ ನಿಮ್ಮನ್ನೇನೂ ಕೇಳಿಲ್ಲ. ಇವತ್ತು ಈ ಹೆಣ್ಣನ್ನ ಅಪ್ಪಿ ಮುದ್ದಾಡಿ ಸುಖ ಅನುಭವಿಸಬೇಕೆಂಬ ಆಸೆ ನನಗಾಗ್ತಾ ಇದೆ. ಇದನ್ನ ಖಂಡಿತವಾಗಿ ನಡೆಸಿಕೊಡ್ತೀರಾ ಅಥವಾ ಇಲ್ವಾ?
ಇನ್ಸ್ಪೆಕ್ಟರ್. ಬಹಳ ದಿನಗಂತ ನಂತರ ನನ್ನ ಮಾತಿಗೆ ತಲೆದೂಗುತ್ತಾ ಬಂದಿರುವೆ. ಇವತ್ತು ಅಪ್ಪಿ ತಪ್ಪಿ ಬಾಯಿ ತಪ್ಪಿ ಕೇತಿ ಅಂದ ಮೇಲೆ ನಾನು ಕೊಡಲು ನಿರಾಕರಿಸುತ್ತೇನೆ ಸಾಹೇಬರ. ಆ
Thank you Kalingarao, thank you, thank you,
ಅನುಭವಿಸು, ಈ ಹಣ್ಣಿನ ರುಚಿಯನ್ನು ನೀನೇ ಅನುಭವಿಸು.
thank you Kalingarao, thank you.
Inspector
Durge, ನೀ ನಾನೇ ನಿನ್ನ ರಸಿಕ.
ಇನ್ಸ್ಪೆಕ್ಟರ್ ಶ್ರೀಕಂಠ, ರಕ್ಷಣೆ ಮಾಡಬೇಕಾದವನು ಭಕ್ಷಕನಾಗಿ ನಿಂತ್ರೆ ಜನತೆಗೆ ಯಾರು ರಕ್ಷಣೆ ನೀಡಬೇಕು? ನಿನ್ನಂತ ಕಲ್ಕಟ್ ಇನ್ಸ್ಪೆಕ್ಟರ್ನಿಂದಲೇ ಇಂಥ ಜನ ನಾರಿಯರು ಎಲ್ಲ ಇದಾಗ್ತಾ ಇದ್ದಾರೆ. ಇನ್ನೊಂದು ಸಲ ಇನ್ನೊಂದು ಸಲ ನನ್ನ ಹೆಂಡತಿ ಮೈ ಮುಟ್ಲಕ್ ಬಂದ್ರೆ ನಿಮ್ಮ ರಕ್ತ ಕುಡಿದು ಪಾತಾಳದಾಗ ಅಡಗಿಸಿ ಬಿಡ್ತೀನಿ ಮಕ್ಕಳ.
ಏ ವೀರ
ಧೈರ್ಯವಿದ್ರೆ ಬೆಚ್ಚ ಬರಲು.
ಏ ವೀರಭದ್ರ್ಯ, ಪೊಲೀಸ್ ಸ್ಟೇಷನ್ ನಮ್ಮ ಮನ್ಯಾಗೈತೋ ಮಗನ. ಏನ್ ಹಾರ್ಯಾರ ಏನ್ ಕಿಸಿತಿ?
ಮಿಸ್ಟರ್ ವೀರಭದ್ರ, ನಿನ್ನ ನ್ಯಾಯ ನೀತಿ ತತ್ವಗಳು ಇಲ್ಲಿ ಲೆಕ್ಕಕ್ಕೆ ಬರುವುದಿಲ್ಲ. ಇಂದ ಸುಖವಾದ ಹೆಣ್ಣನ್ನು ಕಣ್ಣು ಮುಂದೆ ಇಟ್ಟುಕೊಂಡು ಯಾವುದೂ ಪ್ರಯೋಜನವಿಲ್ಲ. ದುರ್ಗಾ, ನಡೆ ಒಳಗೆ ಹೋಗೋಣ.
ಸಾಹೇಬ್ರ, ಒಳಗಡೆ ಚಿಕನ್ ಊಟ ಹೆಂಗಿತ್ರಿ ಸಾಹೇಬ್ರ?
ಸೂಪರ್ ಸೂಪರ್ ಆಗಿತ್ತು. ಇಂಥ ಊಟನ ನನ್ನ ಜೀವನದಲ್ಲೇ ಮಾಡಿರಲಿಲ್ಲ. ಸೂಪರ್ ಲೆಕ್ಕಾಚಾರಿ, ಸೂಪರ್.
ಎಟ್ಟು ಬರಿಗೆಟ್ ನಿಂತಾನೋ ಯಪ್ಪ, ಒಮ್ಮೆ ಮಾಡಿಲ್ಲತ್ತೀವಿ ಅವನು.
ಈಗಾದರೂ ಅರ್ಥವಾಯಿತಲ್ಲ ಮಿಸ್ಟರ್ ವೀರಭದ್ರ.
ಗಿನಿಗೆ ಗಿನಿಗೆ ಹೇಳ್ದಂಗೆ ಹೇಳಿ ಬ್ಯಾಡೋ ತಮ್ಮ, ನಮ್ಮ ದನಿಯಾರನ್ನ ಎದುರು ಹಾಕೋ ಬ್ಯಾಡೋ ಬೋಸಡಿ ಮಗನ ಅಂತ ಹೇಳಿ ಕೇಳತ್ತೆ ಆ ಮಗನ ಈಗ ಕೇಳ್ತಿ ಈಗ ಹೋಗಿ ಬರ್ಲಿ ನಾವೊಂದು ಕೈಯ
ದುರ್ಗಾ, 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 ಹೇ ದುರ್ಗಾ.
ಥು, ನೀಚ, ಕೊನೆಗೆ ನನ್ನ ಶೀಲವನ್ನು ಹಾಳು ಮಾಡಿ ನಿನ್ನ ಛಲವನ್ನು ಸಾಧಿಸಿಕೊಂಡು ಬಿಟ್ಟಿಯಲ್ಲ. ಆದ್ರೆ ನನಗೆ ಮಾಡಿದ ಅನ್ಯಾಯಕ್ಕೆ ನಿನಗೆ ಸಿಗೋ ಪ್ರತಿಫಲ ಏನು ಗೊತ್ತಾ?
ದುರ್ಗಿ, ನಿನ್ನಂತ ಹೆಣ್ಣಿನ ಸೇಡು ನನ್ನ ಚಪ್ಪಲಿಯ ಸಮಾನ.
ಇನ್ನು ಮೇಲೆ ದುರ್ಗಿ ಕಪಿ ಮುಷ್ಟಿಯಲ್ಲಿ ಹಾರಿ ಹೋಗುವುದು ನಿನ್ನ ಪ್ರಾಣ.
ಕಾರ್ಬಾರಿ,
ಬಾರೆ
ಇನ್ನು
ನೋಡ್ತೀನಿ ನೋಡ್ತೀನಿ.
ಹೋಗೇತ್ರಿ ಹೋಗೇತ್ರಿ ಹೋಗೇತ್ ಹೋಗೇತ್ರಿ.
ಮಿಸ್ಟರ್ ಕಾಳಿಂಗರಾವ್, ಈ ಎಂತ ಕೆಲಸ ಮಾಡಿಬಿಟ್ರಿ. ಈ ಕೆಲಸ ಮಾಡಬಾರ್ದಾಗಿತ್ತು, ಅವಳನ್ನ ಕೊಲೆ ಮಾಡಬಾರ್ದಾಗಿತ್ತು. ನಾಳೆ ಎಸ್ ಪಿ ಡಿ ಐ ಜಿಗೆ ಗೊತ್ತಾದ್ರೆ ನಾನು ಸಸ್ಪೆಂಡ್ ಆಗ್ತೀನಿ, ನೀವು ಅರೆಸ್ಟ್ ಆಗ್ತೀರಾ.
ಕಾರ್
ಈ ತಪ್ಪು ಮಾಡಿಬಿಟ್ರಿ ಸರ್, ತಪ್ಪು ಮಾಡಿಬಿಟ್ರಿ.
ಇನ್ಸ್ಪೆಕ್ಟರ್, ನಾನೊಬ್ಬನೇ ಅಪರಾಧಿಯಲ್ಲ, ನೀನು ಕೂಡ ಇದರಲ್ಲಿ ಅಪರಾಧಿನೇ.
ಏನ್ ಹೇಳ್ತಾ ಇದ್ದೀರಾ ಕಾಳಿಂಗರಾವ್?
ಹೌದು, ಕೈಗೆ ಬಂದ ತುತ್ತನ್ನು ನಿನ್ನ ಬಾಯಲ್ಲಿ ಇಟ್ಟಿದ್ದೀರಿ. ಅದಕ್ಕೋಸ್ಕರ ನಾನು ಹೇಳಿದಂತೆ ನೀವು ಕೇಳಿದರೆ ನೀವು ಜೋಪಾನವಾಗಿ ಇದರಲ್ಲಿ ಉಳ್ಕೋಬಹುದು. ಅದು ಏನೆಂದರೆ, ವೀರಭದ್ರನ ಹೆಂಡತಿ ಇನ್ನೊಬ್ಬರ ಜೊತೆ ಸರ್ಸವಾಡುವಾಗ ಅವನೇ ಕೊಲೆ ಮಾಡಿದಾನೆಂದು ಕಂಪ್ಲೀಟ್ ಕೊಡಿ. ಕೊಟ್ಟು ಅವನನ್ನು ಒದ್ದು ಲಾಕಾಪ್ನಲ್ಲಿ ಹಾಕಿ ಕೋರ್ಟಿಗೆಳಿರಿ. ಕೋರ್ಟಿನಲ್ಲಿ ನಾಳೆ ಶಿಕ್ಷೆ ಆದ ಮೇಲೆ ನಾವು ನೀವು ರಾಜ್ಯರಂತೆ ಮೆರೆಯಬಹುದು. ನಿನ್ನನ್ನ ಪಿ ಎಸ್ ಐದಿಂದ ಹಿಡಿದು ಹೋಮ್ ಮಿನಿಸ್ಟರ್ಗೆ ಹೇಳಿ ನಿನ್ನನ್ನು ಎಸ್ ಪಿ ಮಾಡುತ್ತೇನೆ. ಇದರ ಬಗ್ಗೆ ನೀವು ಭಯಪಡುವ ಕಾರಣವಿಲ್ಲ ಇನ್ಸ್ಪೆಕ್ಟರ್.
Correct Kalingarao, correct. ಕಾರ್ಬಾರಿ, ಮೊದಲು ಆ ವೀರಭದ್ರನ ಕೈಕಾಲನ್ನು ಬಿಚ್ಚಿ
ಧನ್ಯಾರ ನೋಡ್ರಿ, ನಮ್ಮನ್ನು ಓಡಾಡಿಸಿ ಕಡ್ದಾನ್ರಿ ಅಪ್ಪ. ಬೆಚ್ಚಿಲ್ರ?
ಬೆಚ್ಚ್ರಿ.
ಹಾ.
ದುರ್ಗಾ, ನನಗಾಗಿ ನಿನ್ನ ಪ್ರಾಣವನ್ನೇ ತ್ಯಾಗ ಮಾಡಿದ್ಯಾ. ಮುಂದಿನ ಜನ್ಮದಾಗ ನನ್ನ ಮಗಳಾಗಿ ಹುಟ್ಟಿ ಬಾ ದುರ್ಗಾ. ಈ ಜನ್ಮದಾಗ ನಿನ್ನ ಋಣ ತೀರಿಸಕ್ಕೂ ಆಗಲಿಲ್ಲ ದುರ್ಗಾ. ದುರ್ಗಾ, ನಿಜವಾಗಿ ನನ್ನ ತಂದೆಗೆ ನಾನು ಹುಟ್ಟಿದ್ರ, ನನ್ನ ತಾಯಿ ಎದೆ ಹಾಲು ಕುಡಿದಿದ್ರ ತೀರಿಸಿಕೊಳ್ಳುವೆ ದುರ್ಗಾ, ತೀರಿಸಿಕೊಳ್ಳುವೆ ಇದರ ಪ್ರಾಣದ ಪ್ರತಿಕಾರ. ಲೇ ಕಾಳಿಂಗ ಇನ್ಸ್ಪೆಕ್ಟರ್ ಕಾರ್ಬಾರಿ.
ಮಿಸ್ಟರ್ ವೀರಭದ್ರ, ಮುಂದಾಲೋಚನೆ ಮಾಡಬೇಡ. ಮುಂದಾಲೋಚನೆ ಮಾಡಿದ್ದೇ ಕರೆ, ಆದರೆ ನನ್ನ ಕೈಯಲ್ಲಿರೋ ಗುಂಡು ನಿನ್ನ ಎದೆ ಸೀಳುತ್ತದೆ. ಸುಮ್ಮನೆ ಮುಂದೆ ಮಾತನಾಡದೆ ಸ್ಟೇಷನ್ ಕಡೆಗೆ ಹೆಜ್ಜೆ ಇಡು. ನಡೆ ಸ್ಟೇಷನ್ ಕಡೆಗೆ.
ಕಾರ್ಬಾರಿ,
ವಾರ್ರೆ.
ಈ ದುರ್ಗಿನ ಹೆಣ ತಗೊಂಡ ಎಲ್ಲಾದರೂ ಮಣ್ಣು ಮಾಡಿ.
ಈಕಿನ ಎಲ್ಲಿ ಹಾಕಲ್ರಿ? ಇನ್ನ ಜಾಗ ಯಾವ ಎಂಗಲ್ದಾಗ ಹಾಕಿ ಹುಡುಕಾಡ್ಲಪ್ಪ ಈಕಿನ? ಹೋಲ್ರಿ ತಮಿಳ್ನಾಡಕ್ ಹೋಗ್ರಿ.
ಬೇಗನೆ ಇದನ್ನ ಏರ್ಪಾಟು ಮಾಡಿ ಸಾಗಿಸಿ ಬಿಡು.
ಆಯ್ತಾಯ್ತು. ಏ ರಂಗ್ಯ ಸಿದ್ಧ, ನನ್ನ ಮಕ್ಕಳ ಊಟ ಕಟ್ಟ ಇರ್ತೀರಿ, ಎಲ್ಲಿ ಈಗ?
ಬೆಳದಿಂಗಳಲ್ಲಿ ಕುಶಲವೇ ಅಂಗಳದ ತುಂಬ ನಿನ್ನ ಬಿಂಬ ಇದ್ದರೂ.